ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ವಿಕಾಸ್ ಅಂತ. ನಮ್ಮ ಕಂಪ್ನಿ ಬಂದು ಈಸಿ ಲೈಫ್ ಎಂಟರ್ಪ್ರೈಸಸ್ ಅಂತ. ಮಂಗಳೂರು ಹೆಡ್ ಆಫೀಸ್ ಇದೆ ನಮ್ಮದು. ಟೋಟಲು ನಮ್ಮದು 27 ಬ್ರಾಂಚಸ್ ಇದೆ. ನಾವು ಬಂದಿರೋ ಶಿವಮೊಗ್ಗದಿಂದ, ಶಿವಮೊಗ್ಗ ಬ್ರಾಂಚು ಮತ್ತು ಮಂಗಳೂರು ಬ್ರಾಂಚಿಂದ ಬಂದಿದ್ದೇವೆ.
ಏನೇನು ಪ್ರಾಡಕ್ಟ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್, ನಮ್ಮಲ್ಲಿ ಮೋಟೋ ಕಾರ್ಟ್ ಇದೆ, ಮತ್ತು ವುಡ್ ಚೀಪರ್ ಸಿಗತ್ತೆ, ಮತ್ತು ಅಡಿಕೆ ಕೊನೆ ತೆಗಿಯೋಕೆ, ಮತ್ತು ತೆಂಗಿನ ಕೊನೆ ತೆಗಿಯೋಕೆ ದೋಟಿ ಸಿಗತ್ತೆ.
ಹಾಂ ಹಾಂ ಲೋಟಿ, ಹಾಂ,
ಮತ್ತು ಸರ್, ನಮ್ಮಲ್ಲಿ ಎಕ್ವಿಪ್ಮೆಂಟ್ಸ್ ಬೇರೆ ಬಂದುಬಿಟ್ಟು ಕಳೆ ಮಿಷನು, ಬ್ರಷ್ ಕಟರು, ಮತ್ತು ವೀಡರ್ ಮಿಷನು, ಮತ್ತು ಚೈನ್ಸಾ ಎಲ್ಲ ಸಿಗತ್ತೆ ಸರ್.
ಬ್ರಷ್ ಕಟ್ಟರು, ವೀಡರ್ ಮಿಷನು. ಹಾಂ,
ಎಲ್ಲ ಥರ ರೈತರಿಗೆ.
ಈ ಲೋಟಿ ಬಂದು ನಿಮಗೆ ಶಾಕ್ ಪ್ರೂಫಾ?
ಹಾಂ ಸರ್, ಶಾಕ್ ಪ್ರೂಫ್ ಅಂದರೆ ಕರೆಂಟ್ ಹೊಡಿ, ಎಲ್ಲ ದೋಟಿಗೂ ಕರೆಂಟ್ ಹೊಡೆದೇ ಹೊಡಿಯತ್ತೆ.
ಹಾಂ
ಏನಂದರೆ ಈಗ ಮನೆ ಲೈನಿಗೆಲ್ಲ ಏನು ತೊಂದರೆ ಇಲ್ಲ ಅಂತ ಇದಿದೆ, ಪ್ರೂಫ್ ಇದೆ.
ಹಾಂ ಓಕೆ. ಹಾಂ,
ಬಟ್ ಏನಂದರೆ ಪವರ್ ಲೈನಿಗೆಲ್ಲ ಹೆವಿ ಡೇಂಜರು ಸರ್.
ಡಬಲ್ ಹಾಕಿದೆಯಾ ಸರ್ ಎಲ್ಲ?
ಎಲ್ಲ ಡಬಲ್ ಹಾಕಿ ಸರ್ ನಮ್ಮದು ಕೊಟ್ಟು.
ಏನು ಪ್ರೈಸಿಂದ ಏನು ಪ್ರೈಸ್ ಗಂಟ ಮತ್ತು ಎಷ್ಟು ಫೀಟಿಂದ ಎಷ್ಟು ಫೀಟ್ ಗಂಟ ಸ್ಟಾರ್ಟ್ ಆಗುತ್ತೆ ಲೋಟಿ ನಿಮ್ಮ ಹತ್ರ?
ಹಾಂ ಸರ್, ನಮ್ಮದು 60 ಅಡಿಯಿಂದ 80 ಅಡಿವರೆಗೂ ಇದೆ. 60 ಅಡಿ, 70 ಅಡಿ, 80 ಅಡಿ. 60 ಅಡಿದು ಬಂದು ಫುಲ್ ರೇಟ್ ಬಂದು 60,000 ಇದೆ. ಸಬ್ಸಿಡಿ ಹೋಗಿ 45,000 ಆಗ್ತದೆ.
ಹ್ಞೂ
70 ಅಡಿದು ಬಂದು 73,000 ಇದೆ.
ಹ್ಞೂ
ಸಬ್ಸಿಡಿ ಹೋಗಿ 55,000 ಕಟ್ಲಿಕ್ಕೆ ಬರ್ತದೆ ಸರ್.
ಹಾಂ,
ಮತ್ತು 80 ಅಡಿದು ಬಂದು 85,000 ಫುಲ್ ಇದೆ. ಸಬ್ಸಿಡಿ ಹೋಗಿ 65,000 ಕಟ್ಟಕ್ಕೆ ಬರುತ್ತೆ.
ಓಕೆ. ಪ್ರತಿಯೊಂದಕ್ಕೂ ಸಬ್ಸಿಡಿ ಇದೆ.
ಸಬ್ಸಿಡಿ ಇದೆ ಸರ್.
ಮತ್ತು ಈ ಮಿಷನ್ಗಳದ್ದು ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ. ನಾವು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು ಮಿಷನ್ನು.
ಸರ್, ಇದು ಮೋಟೋ ಕಾರ್ಟ್ ಅಂತ.
ಕೆಲವು ರೈತರುಗಳಿಗೆ ತುಂಬ ಉಪಯೋಗ ಆಗುತ್ತೆ ಇದು. ಮಣ್ಣು ತರೋದಾಗ್ಲಿ ಮತ್ತೆ ಕುಯ್ಲು ಅಡಕೆ ತರೋದಾಗ್ಲಿ ಇದಕ್ಕೆಲ್ಲ ತುಂಬ ಅನುಕೂಲ ಆಗುತ್ತೆ.
ಹಾಂ
ಈ ಮಿಷಿನಿಂದ ಸ್ಟಾರ್ಟ್ ಮಾಡಿ ಸರ್.
ಸರ್, ಇದು ಬಂದು ಮೋಟೋ ಕಾರ್ಟ್ 125 ಅಂತ.
ಹಾಂ ಸರ್.
125 ಅಂದರೆ ಇದು ಕೆಪಾಸಿಟಿ ನಿಮಗೆ ಮೀಡಿಯಂ ಅಪ್ಪಲ್ಲೆಲ್ಲ 125, 1.25 ಕ್ವಿಂಟಲ್ ಕೆಪಾಸಿಟಿ ಇದೆ ಇದು.
ಹಾಂ ಸರ್. ಓಕೆ ಸರ್.
ಲೆವೆಲಲ್ಲೆಲ್ಲ ನಿಮಗೆ ಒಂದು 2, 2.5 ಕ್ವಿಂಟಲ್ ಕೆಪಾಸಿಟಿ ಎಳೆಯುತ್ತೆ ಸರ್ ಇದು.
ಹಾಂ ಸರ್.
Honda engine, 2 stroke, 4 stroke, 4 stroke engine sir ಇದು.
ಹಾಂ, 4 stroke engine.
Petrol engine.
ಹಾಂ, ಓಕೆ ಸರ್.
ನಿಮಗೆ ಒಂದು ಗಂಟೆಗೆ 1 ಲೀಟ್ರ್ ಪೆಟ್ರೋಲ್ ಕುಡಿಯುತ್ತೆ ಸರ್ ಇದು.
ಒಂದು ಗಂಟೆಗೆ ಒಂದು ಲೀಟ್ರು ಮೈಲೇಜ್ ಬರುತ್ತೆ.
1 ಲೀಟ್ರ್ ಪೆಟ್ರೋಲ್ ಕುಡಿಯೋ, 1 ಲೀಟ್ರ್ ಮೈಲೇಜ್ ಬರುತ್ತೆ
ಓಕೆ ಓಕೆ ಸರ್. ಇದು ಕೆಪಾಸಿಟಿ ಸರ್ ಎಷ್ಟು ಕೆಜಿ?
ಸರ್. ಕೆಪಾಸಿಟಿ ನಿಮಗೆ ಲೆವೆಲಲ್ಲಾದರೆ ನಿಮಗೆ ಒಂದು 2.25 ಕ್ವಿಂಟಲ್ ಇದೆ.
ಹಾಂ ಸರ್.
ಅಪ್ಪಲ್ಲಿ ಬಂದು ಸರ್ ನಿಮಗೆ 1.25 ಕ್ವಿಂಟಲ್ ಇದೆ
ಓಕೆ. ಆ ಮಿಷನು ಸರ್?
ಸರ್. ಇದು ಬಂದು ಅದರಲ್ಲೇ ಮೋಟೋ ಕಾರ್ಟ್ ದೊಡ್ಡದು, 350 kg capacity ಇದು.
ಹಾಂ ಹಾಂ sir. Okay sir.
ಇದು ಬಂದು 4 ಸ್ಟ್ರೋಕೆ, 5 HP engine ಬರುತ್ತೆ.
ಹಾಂ ಸರ್.
ನಿಮಗಿದು ಕೆಪಾಸಿಟಿ ಬಂದು 350 kg ಅಂದರೆ ಅಪ್ಪಲ್ಲಿ ಸರ್, ಅದು ಅಪ್ಪಲ್ಲಿ 350 kg.
ಹಾಂ ಸರ್. ಹಾಂ ಹಾಂ,
ಲೆವೆಲಲ್ಲೆಲ್ಲ ನಿಮಗೆ ಒಂದು 450 kg ಆರಾಮಾಗಿ ಹೊಡಿಬೋದು ಇದರಲ್ಲಿ.
450 kg.
450 kg load ಹಾಕ್ಬೋದು ಸರ್ ಇದರಲ್ಲಿ.
ಹಾಂ, ಇದು ಸರ್, ಇದು ತೆಂಗಿನ ಮಟ್ಟೆ ಇದೆಲ್ಲ ಚಾಪ್ ಮಾಡೋದಾ?
ಹಾಂ, ವುಡ್ ಚೀಪರ್ ಸರ್.
ಒಟ್ ಚೀಪರು.
ಹಾಂ, ವುಡ್ ಚೀಪರು. ಈಗ ಡೈರೆಕ್ಟಾಗಿ ತೆಂಗಿನ ಮಟ್ಟೆ ಹಸಿದಾಗಲಿ ಒಣಗಿದಾಗಲಿ ಯಾವ್ದು ಬೇಕಾದರೂ ಹಾಕ್ಬೋದು.
ಹಾಂ ಸರ್.
ಡೈರೆಕ್ಟ್ ವುಡ್ ಹಾಕಿದ್ರು ಸಹ ಕಟ್ ಆಗ್ತದೆ, ಫುಲ್ಲು ಪುಡಿಯಾಗಿ ಬರ್ತದೆ ಸರ್.
ಇದು ಏನು ಪ್ರೈಸು? ಇದೇನು ಸಬ್ಸಿಡಿ ಸಿಗುತ್ತೆ ಸರ್ ಇದು?
ಸರ್, ಇದು ಸಬ್ಸಿಡಿ ಇಲ್ಲ, ಡೈರೆಕ್ಟು 75,000ಗೆ ಸಿಗುತ್ತೆ ಸರ್.
ಹಾಂ, 75,000ಗೆ.
ಹಾಂ ಸರ್.
ಇದು ಟಿಲ್ಲರ್ ಸರ್?
ಮೈಜೋ ಕಂಪನಿ ಸರ್ ಅದು.
ಟಿಲ್ಲರ್.
ಟಿಲ್ಲರ್ ಸರ್, ಇದು ಬಂದು 62,000 ಆಗುತ್ತೆ ಇದು. ಈಗ ದೊಡ್ಡ ಟಿಲ್ಲರ್ ತಗೊಂಡು ಅಲ್ಲಿ ತಿರ್ಸಾಡೋಕ್ಕೆಲ್ಲ ಕಷ್ಟ ಆಗ್ತದೆ ರೈತರಿಗೆ.
ಹಾಂ
ಅವಾಗ ಇದು ಮಿನಿ ಟಿಲ್ಲರ್ ಥರ ವರ್ಕ್ ಆಗುತ್ತೆ ಸರ್ ಇದು ನಿಮಗೆ.
ಹಾಂ ಸರ್. ಎಷ್ಟು HP sir ಅದು?
ಇದು ಬಂದು ಸರ್ 5 HP ಇದೆ ಸರ್.
5 HP.
ಹಾಂ, Price ಬಂದು ಸರ್ ಈಗ 62,000 ಇದೆ.
Price sir? ಸಬ್ಸಿಡಿ?
ಸಬ್ಸಿಡಿ ಹೋಗಿ 30,000 ಆಗುತ್ತೆ ಸರ್.
ಸಬ್ಸಿಡಿ ಹೋಗಿ 30,000 ಆಗುತ್ತಾ?
ಹಾಂ ಸರ್,
ಹಾಂ, ತುಂಬ ಚೆನ್ನಾಗಿದೆ ಮಿಷನ್ನು. ಮತ್ತು ಇದು ಸರ್, ಇದು ಟ್ರ್ಯಾಲಿನ ನಮಗೆ ಒಂದು ಡೆಮೋ ತೋರಿಸ್ಬೋದಾ ಸರ್ ನೀವು?
ಅದೇ ಡೆಮೋ ತೋರಿಸ್ತೇವೆ ಸರ್, ಡೆಮೋ ತೋರಿಸ್.
ಹಾಂ, ಖಂಡಿತ ಒಂದು ಡೆಮೋ ತೋರಿಸ್ಕೊಡಿ ಸರ್.
ಓಕೆ ಇದನ್ನ ನಾರ್ಮಲ್ ಇದು ರೋಪ್ ಇರುತ್ತೆ, ರೋಪ್ ಎಳೆದು ಸ್ಟಾರ್ಟ್ ಮಾಡೋದು, ಸ್ಟಾರ್ಟ್ ಆಗುತ್ತೆ.
ಹಾಂ, ಓಕೆ ಸರ್. Okay sir.
Of ಮಾಡೋದಾದ್ರೆ ಇಲ್ಲಿ ಡೈರೆಕ್ಟ್ ಆಫ್ ಬಟನ್ ಇರುತ್ತೆ. ರನ್ನಿಂಗ್ ಟೈಮಲ್ಲಿ ಜಸ್ಟ್ ಸರ್ ಸ್ವಲ್ಪ ಸೈಡ್ ಬನ್ನಿ, ರನ್ನಿಂಗ್ ಟೈಮಲ್ಲಿ ಎಕ್ಸ್ಲೇಟರ್ ಕೊಟ್ಟರೆ ಆಯಿತು
Accelerator. ಹಾಂ ಸರ್, ಹೋಗಿ ಬನ್ನಿ ಸರ್ ಒಂದು ರೌಂಡು. ಹಾಂ ಸರ್, ಇದು ಕೆಪಾಸಿಟಿ ಎಷ್ಟು ಕೆಜಿ ಅಪ್ ಆಗುತ್ತೆ ಸರ್ ಇದು?
ಸರ್. ಇದು ಅಪ್ಪಲ್ಲಿ ನಿಮಗೆ 1.25 ಕ್ವಿಂಟಲು, ಲೆವೆಲ್ ಜಾಗ ಇದ್ದರೆ ನಿಮಗೆ 2.5 ಕ್ವಿಂಟಲ್ ಕೆಪಾಸಿಟಿ ಇದೆ ಸರ್.
Okay sir.
Okay ಸರ್, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು 9900603222, 9900603222.
ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಸರ್? ಇನ್ನೊಂದು ಸಲ ಹೇಳಿ ಸರ್. ಹಾಂ sir, okay sir, thank you sir, thank you sir.
Okay sir, thank you.